ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ಶ್ವೇತಾ ಯು ಕೆ ವ್ಲಾಗ್ಸ್ಗೆ ಸ್ವಾಗತ. ನಾವು ಇವತ್ತು ಒಂದು ಸ್ಥಳಕ್ಕೆ ಹೊರಟಿದ್ದೀವಿ, ಅದು ಎಲ್ಲಿ ಅಂತ ನೋಡೋಣ ಬನ್ನಿ. ಇವತ್ತು ನಾವು ತೇರದಾಳ ಅಲ್ಲಮ ಪ್ರಭು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಂದೆತ್ತ ಸಂಬಂಧವಯ್ಯ, ಬೆಟ್ಟನೆಯ ನೆಲ್ಲಿಯ ಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತನಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗೈಕ್ಯವು ಎನಗೈ ಎಂತನೆಯತ್ತ ಸಂಬಂಧವಯ್ಯ.
ಕರೆ ಹಾಕಾಕ ನಡೀತೈತಿ ಮಾಡಿ ಹಾಕಂಗಿಲ್ಲ.
ಇದನ್ನ ಅಲ್ಲಮ ಪ್ರಭು ದೇವರಾದ ಹಿತವಚನಗಳು ಇವು. ಹೀಗೆ ತುಂಬ ಹಿತವಚನಗಳನ್ನು ನಮ್ಮ ಕನ್ನಡಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅಲ್ಲಮ ಪ್ರಭುಗಳು. ಈಗ ಅವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅವರ ಪವಾಡಗಳು ಹೇಗಿದೆ ಏನಿದೆ ಅಂತ ತಿಳಿಯೋಣ ಬನ್ನಿ. ಇಲ್ಲಿ ಅಲ್ಲಮ ಪ್ರಭುಗಳಲ್ಲಿ ಒಂದು ನಾನುಡಿ ಇದೆ, ಶರಣು ಶರಣಾರ್ಥಿಗಳು ಒಳಬರುವ ಮುನ್ನ ನಿಮ್ಮ ಪದವಿ ಮತ್ತು ಪಾದರಕ್ಷೆಗಳನ್ನು ಹೊರಗಡೆ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ.
ಹಾ ಹಾ ಹಾ. ಏ ಬ್ಯಾಡಗಪ್ಪ, ಬ್ಯಾಡ ಬ್ಯಾಡ, ಅವ ಕುಡಿದು ಬೇಡ. ಅವ ಯಾವ ಬೇಕಾ ವಿಡ್ರಾಲ್ ಪಿಡ್ರಾಲ್ ಹೊಡ್ಕೋತಾನ ಸುಮ್ಮ.
ನೋಡಿ, ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ಇವತ್ತು ದೀಡ್ ನಮಸ್ಕಾರ ಹಾಕಬೇಕು ಅಂತ ಬಂದಿದ್ದೀನಿ. ಪ್ರತಿ ವರ್ಷ ಶ್ರಾವಣದಲ್ಲಿ ಹಾಕ್ತೀನಿ. ನೋಡಿ, ನನ್ನ ಮಗ ಹೇಗೆ ನೋಡ್ತಿದ್ದಾನೆ ದೀಡ್ ನಮಸ್ಕಾರ ಹಾಕೋದು. ನಿಮ್ಮ ಸೈಡ್ ಏನಂತಾರೆ ದೀಡ್ ನಮಸ್ಕಾರ ಹಾಕೋದಕ್ಕೆ ಅಂತ ಕಮೆಂಟ್ ಮಾಡಿ. ಉತ್ತರ ಕನ್ನಡ ಸೈಡು ದಂಡವತ್ತು ಅಥವಾ ದೀಡ್ ನಮಸ್ಕಾರ ಅಂತಾನೆ ಹೇಳ್ತಾರೆ. ನೋಡಿ, ನನ್ನ ಮಗನೂ ಹಾಕಬೇಕು ಅಂತ ನೋಡ್ತಿದ್ದಾನೆ. ಹೀಗೆ ಐದು ಸುತ್ತು ಹಾಕ್ತೀನಿ. ಐದು ಸುತ್ತು ಹಾಕಿ ಮತ್ತೆ ಹೋಗಿ ಫ್ರೆಶ್ ಆಗಿ ಬಂದು ದೇವರ ದರ್ಶನ ಮಾಡಿಕೊಂಡು
ಬಾಂಡಿನ ಅಣ್ಣ ಎರಡು ಮೂರು ಮಾಡೀನಿ ಈಗ.
ಮನೆಗೆ ಹೋಗ್ತೀವಿ.
ಯಾವ್ದಂದ್ರೆ ಎರಡು ಮೂರು ಮಾಡೀನಿ ಸಾಕ್ಲಾ.
ಈ ದೇವರ ಪವಾಡ ತುಂಬಾನೇ ಇದೆ. ನಮ್ಮ ಉತ್ತರ ಕರ್ನಾಟಕ ಜನ ಜನರಿಗೆ ಎಲ್ರಿಗೂ ಆಲ್ಮೋಸ್ಟ್ ತಿಳಿದಿದೆ ಈ ದೇವರ ಪವಾಡ ಏನಂತ.
ಪೂಜೆ ಆತ ಕರೆಕ್ಟ್ ಟೈಮ್ ಬಂದು
ಹೀಗೆ ಐದು ರೌಂಡು ಹಾಕ್ತಿದ್ದೀನಿ. ನೋಡಿ, ನನ್ನ ಮಕ್ಕಳು ಕೂಡ ನನ್ನ ಜೊತೆಗೆ ಹಾಕ್ತಿದ್ದಾರೆ. ನನ್ನ ಮಗ ಈಗಾಗಲೇ ಎರಡು ರೌಂಡ್ ನನ್ನ ಜೊತೆಗೆ ದೀಪ ನಮಸ್ಕಾರ ಹಾಕಿದ.
ಮುಂದೆ ಬಾಯ್ತತ್.
ನೋಡಿ ಹೇಗೆ ಹಾಕ್ತಿದಾರಂತ.
ಗಪ್ಪ ಗಪ್ಪಪ್ಪ ಗಪ್ಪಲ್ಲಿ.
ಈಗ ಐದು ರೌಂಡು ಮುಗೀತು. ಈಗ ಫ್ರೆಶ್ ಆಗಿ ಬಂದಿದ್ದೇನೆ. ನೋಡಿ ದೇವಸ್ಥಾನ ಸುತ್ತಮುತ್ತಲು ಹೇಗಿದೆ ಅಂತ ನೋಡಿ. ಗೋಪುರ ಗುಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ ಅಂತ ನೋಡಿ. ಇನ್ನೇನು ಪಾಲ್ಕಿ ಬರೋ ಟೈಮ್ ಆಗಿದೆ. ಪಾಲ್ಕಿ ಇನ್ನೇನು ರೆಡಿ ಆಗ್ತಾ ಇದೆ ನೋಡಿ. ಪಾಲ್ಕಿಯನ್ನು ತಗೊಂಬಂದ್ರು ಪಾಲ್ಕಿ ಮನೆಯಿಂದ. ನೋಡಿ ಈಗ ಉತ್ಸವ ಸ್ಟಾರ್ಟ್ ಆಗುತ್ತೆ. ಗುಡಿಯ ಸುತ್ತು ಐದು ರೌಂಡ್ ಸುತ್ತುತ್ತೆ ಪಾಲ್ಕಿ. ನೋಡಿ ಮಂಗಳವಾದ್ಯದಿಂದ ಹೇಗೆ ಕೇಳಿಸ್ತದೆ ಅಂತ. ಪಾಲ್ಕಿ ಬರ್ತಿದೆ, ಇನ್ನೇನು ಬಂದೇ ಬಿಡ್ತು. ಇದು ಗುಡಿ ಸುತ್ತಮುತ್ತಲು ಐದು ರೌಂಡ್ ಹಾಕ್ತಾರೆ. ಒಂದು ರೌಂಡಲ್ಲಿ ಐದು ಮಂಗಳಾರತಿ ಮಾಡಿ ಆಮೇಲೆ ಪಾಲ್ಕಿಯನ್ನು ಮುಂದೆ ತಗೊಂಡ್ಬರ್ತಾರೆ. ಮತ್ತೆ ಇಲ್ಲಿ ಒಂದು ವಾಡಿಕೆ ಇದೆ. ಇಲ್ಲಿ ಒಂದು ಈ ಗುಡಿಯ ಮುಂದೆ ಒಂದು ಗೋಪುರ ತರ ಇದು ಚಿಕ್ಕದು ಗುಡಿ ಕಾಣುತ್ತೆ. ಇಲ್ಲಿ ಹರವಿ ತುಂಬೋದು ಅಂತ ಹೇಳ್ತಾರೆ. ಅಂದ್ರೆ ಅದು ಪೂರ್ತಿ ಗುಡಿ ತುಂಬ ತುಂಬುವವರೆಗೂ ನೈವೇದ್ಯ, ದೇವರಿಗೆ ನೈವೇದ್ಯ ತುಂಬ್ತಾರೆ. ಭಕ್ತರು ಯಾರ್ಯಾರು ಸಂಕಲ್ಪ ಮಾಡ್ಕೊಂಡು ಬೇಡ್ಕೊಂಡಿರ್ತಾರೆ ಅವರೆಲ್ಲ ಶ್ರಾವಣ ಮಾಸದಲ್ಲಿ ಇದೆ ನೋಡಿ ಹರವೆ ತುಂಬೋ ಗುಡಿ ಅಂತ ಕರೀತಾರೆ. ಅದಕ್ಕೆ ಹರವೆ ತುಂಬ್ತಾರೆ ಅಂತ ಹೇಳ್ತಾರೆ. ಎಲ್ಲ ನೈವೇದ್ಯಗಳನ್ನು ಅದು ಗುಡಿ ಪೂರ್ತಿ ತುಂಬುವವರೆಗೂ ಹಾಗೆ ತುಂಬ್ತಾನೆ ಇರ್ತಾರೆ. ನೋಡಿ ಪಾಲ್ಕಿ ಬಂತು. ದರ್ಶನ ಮಾಡ್ಕೊಳ್ಳೋಣ ಬನ್ನಿ ಪಾಲ್ಕಿದು. ಇಲ್ಲಿನ ಉಸುಕಿನ ಪವಾಡ ತುಂಬಾನೇ ಇದೆ. ಮರಳು ಉಸುಕು ಅಂದ್ರೆ ತುಂಬಾನೇ ಉಸುಕಿನ ಪವಾಡ ಇದೆ. ಅದನ್ನ ಮುಂದೆ ನಿಮಗೆ ಹೇಳ್ತೀನಿ. ಈಗ ಪಾಲ್ಕಿ ದರ್ಶನ ಮಾಡ್ಕೊಳ್ಳೋಣ. ನೋಡಿ ಪಾಲ್ಕಿಯಲ್ಲಿನ ದೇವರು ತೋರಿಸ್ತಿದ್ದೀನಿ. ಮಂಗಳಾರತಿ ಮಾಡ್ತಿದ್ದಾರೆ. ಈ ತರ ಒಂದು ನಾಲ್ಕು ಹೆಜ್ಜೆ ಹೋಗಿ ಮಂಗಳಾರತಿ ಮಾಡಿ ಮತ್ತೆ ಒಂದು ನಾಲ್ಕು ಹೆಜ್ಜೆ ಹೋಗಿ ಮತ್ತೆ ಮಂಗಳಾರತಿ ಮಾಡ್ತಾರೆ. ಈ ರೀತಿ ಐದು ಸುತ್ತು ಸುತ್ತಾರೆ ಗುಡಿ ಸುತ್ತಮುತ್ತಲು.
ಇದು ಅಲ್ಲಮ ಪ್ರಭುಗಳ ಪಲ್ಲಕ್ಕಿ ಉತ್ಸವ. ನಮ್ಮ ಮನೆತನಕ್ಕೂ ಹಾಗೂ ಅಲ್ಲಮ ಪ್ರಭುವಿಗೂ ತುಂಬಾನೇ ಸಂಬಂಧ ಇದೆ. ಅದನ್ನ ನಿಮಗೆ ಇನ್ನೊಂದು ಬ್ಲಾಗ್ನಲ್ಲಿ ಹೇಳ್ತೀನಿ. ಈಗ ನೋಡಿ ಎಲ್ಲರೂ ಮಂಗಳಾರತಿ ಹೇಗೆ ಮಾಡ್ತಿದ್ದಾರೆ ಅಂತ ನೋಡಿ. ಈ ಕಡೆ ಹರವಿನೂ ತುಂಬ್ತಿದ್ದಾರೆ. ಈಗ ದೇವರ ದರ್ಶನ ಮಾಡೋಣ ಬನ್ನಿ. ನೋಡಿ, ಈಗ ಗರ್ಭಗುಡಿಗೆ ಹೋಗ್ತಿದ್ದೀನಿ ದರ್ಶನಕ್ಕಾಗಿ, ದೇವರ ದರ್ಶನ ಮಾಡೋಕ್ಕೆ. ನೋಡಿ, ಇದು ದೇವರು ಗರ್ಭಗುಡಿಯಲ್ಲಿರೋ ಅಲ್ಲಮ ಪ್ರಭು. ನೋಡಿ, ದರ್ಶನ ಆಯಿತು. ನೋಡಿ, ಇದು ಮುಂದಿನ ನೋಡಿ, ಇಲ್ಲಿ ಮರಳಿನಲ್ಲಿ ಓಂ ಅಂತ ಬರೆದು ನಮಸ್ಕಾರ ಮಾಡೋ ಪ್ರತೀತಿ ಇದೆ. ಈ ಮರಳನ್ನ ಮನೆ ಸುತ್ತಮುತ್ತಲು ಇಲ್ಲಿಂದ ಒಯ್ದು ಹಾಕಿದ್ರೆ ಯಾವ ವಿಷಜಂತು ಬರಲ್ಲ ಅಂತ ನಂಬ್ತಾರೆ. ಸುತ್ತಮುತ್ತಲೆಲ್ಲ ಈ ರೀತಿ ಮರಳಿನಿಂದ ಕೂಡಿದೆ. ನೋಡಿ, ಎಲ್ಲ ದರ್ಶನ ಆಯಿತು. ಈಗ ಮನೆ ಕಡೆ ಹೊರಟಿದ್ದೀವಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. Thank you. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ.